ಪಂಚ್ ಗ್ಯಾರಂಟಿ ಜನತಾ ದರ್ಶನದಲ್ಲಿ ಪಂಚ್ ಗ್ಯಾರಂಟಿ ಸಮಿತಿಯ ಸದಸ್ಯರಿಗೆ ಡಿಪೋ ಮ್ಯಾನೇಜರ್ಗೆ ಮಾತಿಗೆ ಮಾತು ಗದ್ದಲದ ಗೂಡಾದ ಸಭೆ. ಗದಗ ಜಿಲ್ಲೆಯ ಲಕ್ಷ್ಮೇಶ್ವರ ಪಟ್ಟಣದ ತಾಲೂಕು ಪಂಚಾಯಿತಿ ಸಭಾಂಗಣದಲ್ಲಿ ನಡೆದ ಪಂಚ ಗ್ಯಾರಂಟಿ ಜನತಾ ದರ್ಶನ ಸಭೆ. ಸಭೆಯಲ್ಲಿ ಪಂಚ ಗ್ಯಾರಂಟಿ ಸದಸ್ಯರು ಶಕ್ತಿ ಯೋಜನೆಗೆ ಸಂಬಂಧಪಟ್ಟಂತೆ ಸಾರಿಗೆ ಘಟಕದ ಡಿಪೋ ಮ್ಯಾನೇಜರ್ ಕೆಲ ಚಾಲಕ, ನಿರ್ವಾಹಕ ಮತ್ತು ಸಿಬ್ಬಂದಿಗಳ ಮೇಲೆ ಕಿರುಕುಳ ನೀಡುತ್ತಿದ್ದಾರೆ ಎಂದು ಪಂಚ ಗ್ಯಾರಂಟಿ ಸದಸ್ಯರು ಸಭೆಯಲ್ಲಿ ಪ್ರಸ್ತಾಪಿಸಿದಾಗ ಪಂಚ ಗ್ಯಾರಂಟಿ ಸದಸ್ಯರ ಮತ್ತು ಡಿಪೋ ಮ್ಯಾನೇಜರ್ ನಡುವೆ ಮಾತಿಗೆ ಮಾತು ಬೆಳೆದು ಗದ್ದಲದ ವಾತಾವರಣ ಸೃಷ್ಟಿಯಾಗಿತ್ತು. ಮಧ್ಯಪ್ರವೇಶಿಸಿದ ಜಿಲ್ಲಾ ಪಂಚ ಗ್ಯಾರಂಟಿ ಅಧ್ಯಕ್ಷ ಬಿಬಿ ಹಸೂಟಿ ಅವರು ಡಿಪೋ ಮ್ಯಾನೇಜರ್ಗೆ ಸರಿಯಾಗಿ ಕ್ಲಾಸ್ ತೆಗೆದುಕೊಂಡ ನೀವು ನಮ್ಮ ಪಂಚ ಗ್ಯಾರಂಟಿ ಜನತಾ ದರ್ಶನದಲ್ಲಿ ಸಾರ್ವಜನಿಕರ ಬೇಡಿಕೆಗೆ ಸ್ಪಂದಿಸಬೇಕಾದ ನೀವು ಇಂಥ ಸಭೆಯಲ್ಲಿಯೇ ನಮ್ಮ ಸದಸ್ಯರೊಂದಿಗೆ ಸರಿಯಾಗಿ ಸ್ಪಂದಿಸುತ್ತಿಲ್ಲ, ಅವರಿಗೆ ಎದುರು ಉತ್ತರ ಕೊಡುತ್ತೀರಾ ಎಂದು ಜಿಲ್ಲಾ ಡಿಪೋ ಮ್ಯಾನೇಜರ್ಗೆ ಅವರ ಮೇಲೆ ಕ್ರಮ ತೆಗೆದುಕೊಳ್ಳಿ ಎಂದು ಸೂಚಿಸಿದರು. ಇದರಿಂದ ಕೆಲ ಸಮಯ ಜನತಾ ದರ್ಶನ ಗದ್ದಲದ ಗೂಡಾಗಿತ್ತು. ವರದಿ ವೀರಣ್ಣ ಹಡಪದ, PrajaPower TV, ಲಕ್ಷ್ಮೇಶ್ವರ.